ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಳಗಿನಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವತ್ತು ರಜೆ ಇದೆ. ಮಗಳು ಉಸಳ್ ಪಾವ್ ಮಾಡು ಅಂತ ಹೇಳಿದ್ಲು. ಇದು ಮಹಾರಾಷ್ಟ್ರ ಸ್ಟೈಲಿಂದು ಉಸಳ್ ಪಾವ್ ಅಂತ. ಉಸಳ್ ಅಂತ ಪಾವ್ ಅಂತ ಹೇಳಿದ್ರೆ ಹೆಸರು ಕಾಳಿಂದ ಮಾಡಿರೋವಂಥದ್ದು, ಮೊಳಕೆ ಕಟ್ಟಿರೋ ಹೆಸರು ಕಾಳಿಂದ. ಬಟ್ ಮೊಳಕೆ ಆಗಿರಲಿಲ್ಲಾಗಿತ್ತು, ಬಟ್ ನಾನು ನೆನೆಸಿಟ್ಟಿದ್ದೆ. ಅದರಿಂದ ಮಗಳಿಗೆ ಉಸಳ್ ಪಾವನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ತುಂಬ ವೆರೈಟಿಯಲ್ಲಿ ಇದನ್ನು ಮಾಡ್ತಾರೆ, ಬೇರೆ ಬೇರೆ ಥರದಲ್ಲಿ. ನಾನು ಮಾಡೋ ನನ್ನ ವರ್ಷನ್ ಈ ಥರ ಇರುತ್ತೆ. ಸಾಸಿವೆ ಜೀರಿಗೆ ಎಲ್ಲ ಒಗ್ಗರಣೆ ಕೊಟ್ಕೊಂಡು ನಾನು ಮಾಡ್ತೀನಿ. ನೋಡಿ, ಆನಿಯನ್ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದು ನಾನು ಮಹಾರಾಷ್ಟ್ರದಿಂದ ತಂದಿದ್ದೆ ಕಾಂದಾ ಲಸುನ್ ಪೌಡರ್ ಅಂಥೇಳಿ. ಇದರಲ್ಲಿ ಕೊಬ್ಬರಿ ಎಲ್ಲ ಇದೆ, ಇದು ಎಲ್ಲ ಮಸಾಲ ಎಲ್ಲ ರೆಡಿ ಇರುತ್ತೆ, ಹಾಕಬೇಕು ಅಷ್ಟೇ. ಹಾಗೆ ಬೇ ಮೇಲಿಂದ ಮೆಣಸಿನ ಪುಡಿನ ಹಾಕಿದರೆ ಇನ್ನೂ ಖಾರ ಖಾರವಾಗಿರುತ್ತೆ. ನಾನು ಹಸಿ ಮೆಣಸಿನ ಕಾಯಿ ಹಾಕಿದ್ದೆ, ಸೊ ಮೆಣಸಿನ ಪುಡಿ ಹಾಕಿಲ್ಲ. ನೋಡಿ, ನಾನು ಹೆಸರು ಕಾಳನ್ನು ನೆನೆಸಿಟ್ಕೊಂಡು ಬೇಯಿಸ್ಕೊಂಡಿದ್ದೀನಿ ಚೆನ್ನಾಗಿ. ಎಲ್ಲ ಮಸಾಲೆ, ಅರಿಶಿನ ಎಲ್ಲ ಅರಿಶಿನ ಪೌಡರ್ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಈ ಪ್ಯಾಕೆಟ್ ಕಟ್ ಮಾಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಇದು ಕೊಲ್ಲಾಪುರಿ ಸ್ಟೈಲಲ್ಲಿದೆ. ಯಾವಾಗಲೂ ಒಂದೇ ಥರ ತಿಂದು ಬೇಜಾರಾಗಿದ್ದಾಗ ಯಾವಾಗಾದ್ರೂ ಅಪರೂಪಕ್ಕೆ ಈ ಥರ ರುಚಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿರೋದಕ್ಕೆ ಮೇಲ್ಗಡೆಯಿಂದ ಒಂಚೂರು ಎಣ್ಣೆ ತೇಲ್ತಾ ಇರಬೇಕು, ಆವಾಗಲೇ ಚೆನ್ನಾಗಿರುತ್ತೆ. ಯಾಕೆಂದರೆ ಆ ಎಣ್ಣೆ ಖಾರವಾಗಿರುತ್ತೆ. ಅದಕ್ಕೆ ಅವರು ರಸ ಅಂತ ಕರೀತಾರೆ. ಅದನ್ನು ಸ್ಪೆಷಲಿ ಆ ಎಣ್ಣೆಯನ್ನು ಮೇಲಿಂದ ಹಾಕ್ಕೊಡ್ತಾರೆ ಅವರು. ನೋಡಿ, ಇವಾಗ ರೆಡಿಯಾಗಿದೆ. ಚೆನ್ನಾಗಿ ಕುದಿದ್ರೆ ರೆಡಿ. ನೋಡಿ, ಈ ಥರದಲ್ಲಿ ಸೇವು ಆನಿಯನ್ ಎಲ್ಲ ಹಾಕ್ಕೊಂಡು ಅದಕ್ಕೆ ಹಾಕ್ಕೊಟ್ರೆ ಪಾವ್ ಜೊತೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ತಿಂದಾದಮೇಲೆ ನೋಡಿದೆ ಪರ್ಷಿಯನ್ ಕ್ಯಾಟಿಂದು ಫುಡ್ ಖಾಲಿಯಾಗಿತ್ತು. ಸೊ ತಂದಿದ್ದೆ ನಾನು ಮಿಯಾವಿಂದು. ಅದನ್ನು ಈಗ ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ಒಂದು ಕೈಯಲ್ಲಿ ಮೊಬೈಲ್ ಇರೋದಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಮಗಳು ಬಂದಳು ಹೆಲ್ಪಿಗೆ ಅಂತ. ಈ ಥರ ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ತಿಂತಾ ಇದೆ ಇದು.
ನೋಡಿ, ಇದೊಂದು ಹದಿನೈದು ಇಪ್ಪತ್ತು ದಿವಸ ಬರುತ್ತೆ ಇದು. ಒಂದೂವರೆ ಕೆ ಜಿದು ಒಂದು ಪ್ಯಾಕೆಟ್ ತಂದರೆ ಹದಿನೈದು ಇಪ್ಪತ್ತು ದಿವಸ ಬರುತ್ತೆ. ಯಾಕೆಂದರೆ ನಮ್ಮದು ಇನ್ನೊಂದು ಕ್ಯಾಟ್ ಇದೆ, ಅದಕ್ಕೆ ನಾರ್ಮಲ್ ಕ್ಯಾಟ್ ಫುಡ್ ಹಾಕ್ತೀವಿ, ಅದನ್ನು ತಿನ್ನುತ್ತೆ ಇದು. ನೋಡಿ, ತಿನ್ಕೊಂಡು ಇಲ್ಲಿ ನನ್ನ ಮಗಳ ಹತ್ರ ಎಲ್ಲ ಬುಕ್ಸ್ ಎಲ್ಲ ತೆಗೆದು ನೀಟಾಗಿ ಇಡು ಅಂತ ಹೇಳಿದ್ರೆ ಬೆಕ್ಕಿನ ಜೊತೆ ಕೂತಿದ್ದಾಳೆ. ಇದು ನನ್ನ ದೊಡ್ಡ ಮಗಳಿಂದು ಬೆಕ್ಕು, ಪಾಪ ಅವಳಿಲ್ಲ ಅಂತ ತುಂಬ ಮಿಸ್ ಮಾಡ್ಕೊಳ್ಳುತ್ತೆ. ಇವಾಗ ಈ ಚಿಕ್ಕ ಮಗಳನ್ನ ತುಂಬ ಹಚ್ಕೊಂಡ್ಬಿಟ್ಟಿದೆ ಅದು. ನೋಡಿ, ಇದು ಪೇಪರ್ ಜೊತೆಗೆ ಆಟ ಆಡ್ತಾ ಇದೆ. ಇವರು ಇಬ್ಬರು ಇದ್ದರೆ ನನಗೆ ಮಕ್ಕಳು ಸ್ಕೂಲಿಗೆ ಹೋದಾಗ ಫುಲ್ ಟೈಮ್ ಪಾಸ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಅಲ್ಲಿಂದ ನನ್ನ ಮಗಳ ರೂಮಿಗೆ ಬಂದೆ. ನನ್ನ ಮಗಳ ರೂಮ್ ಕ್ಲೀನ್ ಮಾಡೋಣ ಅಂಥೇಳಿ. ಇದು ನನ್ನ ದೊಡ್ಡ ಮಗಳಿಂದು ಐಟಮ್ಸ್ ಎಲ್ಲ ಹಾಗೆ ಟೇಬಲ್ ಮೇಲೆ ಹಾಗೆ ಇತ್ತು. ಎಷ್ಟು ದಿನ ಆದ್ರೂ ನಾನು ಕ್ಲೀನ್ ಮಾಡಲಿಲ್ಲಾಗಿತ್ತು. ತುಂಬ ಐಟಮ್ಗಳಿದ್ದಾವೆ ಅವಳದ್ದು ಸ್ಟಡಿ ಮಾಡಿದ್ದು ನೋಟ್ಬುಕ್ಸು ಅದು ಇದು, ಮತ್ತು ಈಗ ಈ ಚಿಕ್ಕ ಮಗಳದ್ದು ಐಟಮ್ಸ್ ಎಲ್ಲ ತುಂಬೋಗಿತ್ತು. ದಿನ ಒಂದೊಂದು ಕಡೆಯಿಂದ ಕ್ಲೀನ್ ಮಾಡ್ಕೊತ ಬರೋಣ ಅಂತ ಇವತ್ತು ಈ ಟೇಬಲ್ನ ಕ್ಲೀನ್ ಮಾಡೋಣ ಅಂತ. ಒಂದೇ ದಿನದಲ್ಲಿ ನನ್ನ ಹತ್ರ ಅಷ್ಟೊಂದು ಆಗಲ್ಲ, ಯಾಕೆಂದರೆ ನನಗೆ ಡಸ್ಟ್ ಅಲರ್ಜಿ ಇರೋದಕ್ಕೆ ತುಂಬ ಮಾಡ್ಲಿಕ್ಕೆ ಹೋದರೆ ಅಲರ್ಜಿ ಸ್ಟಾರ್ಟ್ ಆದರೆ ಆಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕಾಗತ್ತೆ. ಈಗ ಇದೆಲ್ಲ ಸಾರ್ಟ್ ಮಾಡಬೇಕು. ಕೆಲವೊಂದು ಬೇಡದೆ ಹೋಗಿದ್ದಿದೆ ನೋಡಿ, ಹಳೆ ಕ್ವಶನ್ ಪೇಪರ್ಸ್ ಇದ್ದಾವೆ. ಹಾಗೆ ಅವಳು ಭರತನಾಟ್ಯಂ ಡಾನ್ಸ್ ಎಕ್ಸಾಮ್ ಎಲ್ಲ ಕಟ್ಟಿದ್ಲಲ್ಲ, ಅದ್ರದ್ದು ನೋಟ್ಬುಕ್ಸ್ ಇದ್ದಾವೆ, ಎಲ್ಲ ಇದ್ದಾವೆ. ನಾನು ಯಾವತ್ತೂ ಅವಳದ್ದು ಯಾವುದೇ ಟೆಕ್ಸ್ಟ್ ಬುಕ್ಕನ್ನು ನಾನು ಯಾ ಯಾವತ್ತೂ ಎಸ್ದಿಲ್ಲ ನನ್ನ ದೊಡ್ಡ ಮಗಳದ್ದು. ಅವಳದ್ದು ಯಾವಾಗಲೂ ಇನ್ನೊಂದು ಹುಡುಗಿ ಬೇರೆ ಮಕ್ಕಳಿಗೆ ಕೊಟ್ಟಿದ್ದೀನಿ ಹೊರತಾಗಿ ಯಾವತ್ತೂ ಎಸ್ದಿಲ್ಲ. ಹಾಂ, ನೋಟ್ಬುಕ್ಸನ್ನು ನಾನು ಗುಜ್ರಿಗೆ ಕೊಟ್ಟು ಕೊಟ್ಬಿಡ್ತೀನಿ, ಯಾಕೆಂದರೆ ಖಾಲಿ ಪೇಜಸ್ ಖಾಲಿಯಾಗಿರುತ್ತೆ, ಸುಮ್ಮನೆ ಇಟ್ಕೋಬಾರ್ದು ಅಂತ. ಬಟ್ ನೋಟ್ ಟೆಕ್ಸ್ಟ್ ಬುಕ್ಕನ್ನು ನಾನು ಯಾವತ್ತೂ ಗುಜರಿಗೆ ಹಾಕಿಲ್ಲ. ಯಾರಿಗೆ ಯಾರಾದರೂ ಅವಶ್ಯಕತೆ ಇದ್ದವರಿಗೆ ಅಥವಾ ಬೇಕಾದವ್ರಿಗೆ ಕೊಟ್ಟರೆ ಖುಷಿಯಾಗುತ್ತೆ, ಏನೋ ಯೂಸ್ಫುಲ್ಲಾಗಿ ಮಾಡಿದ್ದೀವಿ ಅಂಥೇಳಿ. ಈ ನನ್ನ ಮಕ್ಕಳಿಗೆ ನೋಟ್ಬುಕ್ಸ್ ತೆಗೆಸ್ಕೊಟ್ರೆ ಅರ್ಧ ಮಧ್ಯ ಮಧ್ಯದಲ್ಲೆಲ್ಲ ಖಾಲಿ ಇಟ್ಟಿದ್ದಾರೆ. ಇವಾಗ ಇದನ್ನೆಲ್ಲ ಯಾವ್ದು ಬೇಕು ಯಾವ್ದು ಬೇಡ ಅಂತೆಲ್ಲ ಸಾರ್ಟ್ ಮಾಡಬೇಕು. ನೋಡಿ, ಇದು ಅವಳ ರೂಮು. ಅವಳಿಗೆ ರಾಧಾಕೃಷ್ಣ ಅಂದರೆ ತುಂಬ ಇಷ್ಟ. ನೋಡಿ, ಕ್ಲೀನ್ ಮಾಡಿದ್ದೀನಿ, ಪೂರ್ತಿಯಾಗಿ ನೀರಲ್ಲಿ ಒರೆಸಿದ್ದೀನಿ ಕ್ಲೀನಾಗಿ. ಅದು ವಾಟರ್ ಪ್ರೂಫ್ ಆಗಿರೋದಕ್ಕೆ ತೊಂದರೆ ಇಲ್ಲ.
ಈಗ ಮಗಳದ್ದು, ಈಗಿನ ಚಿಕ್ಕ ಮಗಳದ್ದು ಒಂದು ಸ್ವಲ್ಪ ನೋಟ್ಬುಕ್ಸ್ ಯಾವ್ದು ಬೇಕೋ ಅದಷ್ಟು ಬಿಟ್ಟು ಬಾಕಿದೆಲ್ಲ ತೆಗೆದ್ಬಿಟ್ಟೆ. ಹಾಗೆ ಒಂದು ಕಡೆ ಅವಳು ಬ್ಯಾಗ್ ಇಟ್ಕೊಳ್ಳಿಕ್ಕೆ, ಒಂದು ಕಡೆ ಡಸ್ಟ್ಬಿನ್ನು ಆ ಥರ ಎಲ್ಲ ಇಟ್ಟಿದ್ದೀನಿ. ನೋಡಿ, ಇವಾಗ ಈ ಮಿರರನ್ನು ಒರೆಸ್ಬೇಕು. ಯಾಕೆ ಅಂತಂದರೆ ಮಿರರ್ ತುಂಬ ಹೊಲಸಾಗಿದೆ. ನೋಡಿ, ಈ ಕಡೆ ಬ್ಯಾಗ್ ಇಟ್ಕೊಳ್ಳೋಕೆ ಮಾಡಿದ್ದೀನಿ. ಸರಸ್ವತಿಯ ಫೋಟೋ, ಗಣಪತಿ ಫೋಟೋ, ರಾಧಾಕೃಷ್ಣರ ಫೋಟೋ ಇದೆ ಅವಳ ರೂಮಲ್ಲಿ. ಇವತ್ತು ಇಷ್ಟು. ನಾಳೆ ಕಬರ್ಡ್ ಕಡೆ ಹೋಗಬೇಕು, ಕಬರ್ಡೆಲ್ಲ ಕ್ಲೀನ್ ಮಾಡೋಕ್ಕೆ. ಇವ್ರು ನೋಡಿ, ಕ್ಲೀನ್ ಮಾಡಿದ ತಕ್ಷಣ ಇಬ್ಬರು ಬಂದು ಕೂತಿದ್ದಾರೆ. ನನ್ನ ಹಿಂದಿಂದೆ ತಿರುಗ್ತಾ ಇರ್ತಾರೆ ಇವರು ಏನೇ ಆಗಲಿ. ಸೊ ಅಲ್ಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಕೆಲವೊಂದು ಐಟಮ್ಸ್ ಖಾಲಿಯಾಗಿತ್ತು. ಸೊ ತರೋಣ ಅಂತ ಇವತ್ತು ಹೊರಟೆ. ಯಾಕೆಂದರೆ ಇಷ್ಟು ದಿನ ಇಷ್ಟು ಮಳೆ ಇತ್ತು ಅಂದರೆ ಹೊರಗೆ ಹೋಗೋಕೆ ಆಗ್ತಾ ಇರಲಿಲ್ಲಾಗಿತ್ತು. ನೋಡಿ, ಇವತ್ತು ಬಿಸಿಲು ಬಂದಿದೆ. ಹಾಗಾಗಿ ಬಿಸಿಲಿರೋ ಅಷ್ಟರಲ್ಲಿ ಈ ಗಾಡಿಯಲ್ಲಿ ಹೋಗಿ ತೊಗೊಂಬಂದ್ಬಿಡೋಣ ಅಂಥೇಳಿ ನೋಡಿ ಇದೆಲ್ಲ ತೊಗೊಂಬಂದೆ. ಇದು ಟಾಟಾ ಟೀ ಅವ್ರದ್ದು ಅಗ್ನಿ ಇಲಾಯ್ಚಿ ಚಾಯ್ ನನಗೆ ತುಂಬ ಇಷ್ಟ. ಯಾಕೆಂದರೆ ಇದರಲ್ಲಿ ಯಾಲಕ್ಕಿ ಸ್ಮೆಲ್ ಬರುತ್ತೆ, ತುಂಬ ಖುಷಿಯಾಗುತ್ತೆ ನಾರ್ಮಲ್ ಚಾಕ್ಕಿಂತ. ಹಾಗೆ ಇದು ಸಾಂಬ್ರಾಣಿ ಕಪ್ಸು. ಈಗ ಸುಮಾರು ದಿವಸದಿಂದ ಇದನ್ನ ನಾನು ತರ್ತಾಯಿದ್ದೀನಿ. ಸಣ್ಣ ಪಿಕ್ಕಲ್ ಒಂದು ಹೊಸ ಬ್ರ್ಯಾಂಡಿಂದು ತಗೊಂಬಂದೆ, ಮಿಕ್ಸ್ಡ್ ಪಿಕ್ಕಲ್ಲು. ಹಾಗೆ ಪರ್ಷಿಯನ್ ಕ್ಯಾಟಿಂದು ನೋಡಿ, ಇದು ಶಾಂಪು ಖಾಲಿಯಾಗಿತ್ತು. ನನ್ನ ಮಗಳು ಕಂಪಾಸ್ ಬಾಕ್ಸ್ ಬೇಕಂದಿದ್ಲು, ಅದನ್ನು ತೊಗೊಂಬಂದೆ. ಇದು ನೋಡಿ, ನಾನು ಯಾವಾಗಲೂ ವಿಮ್ ಲಿಕ್ವಿಡ್ ತರ್ತಿದ್ದೆ, ಈ ಸಲ ಈ ಗಿಫ್ಫಿ ಅಂತ ಹೇಳಿ ತಂದೆ, ನೋಡೋಣ ಅಂತ ಹೇಳಿ. ಸೊ ಈಗ ನಾನು ನನ್ನ ವ್ಲಾಗನ್ನು ಮುಗಿಸ್ತೇನೆ. ಬಾಯ್.